So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ನಿನ್ನೆ ಪ್ರೋಮೋಗಳನ್ನ ನೋಡಿದಾಗ ಕ್ಲಿಯರಾಗಿ ಒಂದು ಪಿಕ್ಚರ್ ಇತ್ತು, ಪಕ್ಕಾ ಎಪಿಸೋಡ್ ಯಾವ ರೀತಿ ಹೋಗುತ್ತೆ ಏನು ಕತೆ ಅಂತ. ಬಟ್ ಕಂಪ್ಲೀಟ್ ಆ ರೀತಿ ಹೋಗಿಲ್ಲ. ಇನ್ಫ್ಯಾಕ್ಟ್ ಪಾಸಿಟಿವ್ ಕೂಡ ಇತ್ತು, ಅದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಪ್ರೀವಿಯಸ್ ಎಪಿಸೋಡ್ಗೆ ಹೋಲಿಸ್ಕೊಂಡ್ರೆ ನಿನ್ನೆ ಎಪಿಸೋಡಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ಅನ್ನೋದಿತ್ತು. ಆ್ಯಂಡ್ ಜೊತೆಗೆ ಒಂದು ವಿಷಯ, ಒಂದು ರಿಯಾಲಿಟಿ ನಂಗೆ ಅರ್ಥ ಆಯಿತು. ಏನಪ್ಪ ಅಂದರೆ, ಅಲ್ಲಿ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳು ಇದ್ದಾರಲ್ಲ, ಅದರಲ್ಲಿ ಒಬ್ಬ ವ್ಯಕ್ತಿ ಬಿಟ್ಟು ಇನ್ನೆಲ್ಲರೂ ಕೂಡ ಎಲ್ಲೋ ಒಂದು ಕಡೆ ಈ ಗೇಮ್ನ ಬೇರೆ ಥರ ಅರ್ಥ ಮಾಡಿಕೊಂಡು ಮಾತ್ರ ಈ ಥರ ಬಿಹೇವ್ ಮಾಡ್ತಾರೆ ಅಂತ ಅನಿಸುತ್ತೆ. ಈ ಸ್ವರ್ಗ ಮತ್ತು ನರಕನೋ ಕಾನ್ಸೆಪ್ಟ್ ಏನಿದೆ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಬೇರೆ ಥರ ಥಿಂಕ್ ಮಾಡ್ತಿದ್ದಾರೆ, ಓಕೆನಾ. ಅವರ ಪರ್ಸ್ಪೆಕ್ಟಿವಲ್ಲಿ ಆ ವಿಷಯನ ಹಂಗೆ ತಗೊಂಡ್ರೆ ಅವ್ರು ಮಾಡ್ತಿರೋದೆಲ್ಲ ರೈಟೇ ಇದೆ. ಸೊ ನಾವು ಹಿಂಗೆ ಇರಬೇಕು, ನಾವು ಹಿಂಗೆ ಮಾಡಬೇಕು ಅಂತ ಅಂದ್ಕೊಂಡು ಕೆಲವು ತಪ್ಪುಗಳನ್ನ ಮಾಡ್ತಾರೆ. ಆ ತಪ್ಪುಗಳನ್ನ ಮುಂದಿನ ದಿನಗಳಲ್ಲಿ ಪಕ್ಕ ಸರಿ ಮಾಡ್ಕೋತಾರೆ ಅನಿಸುತ್ತೆ, ಒಬ್ಬ ವ್ಯಕ್ತಿ ಬಿಟ್ಟು, ಓಕೆನಾ. ಆ ವ್ಯಕ್ತಿ ಬಗ್ಗೆ ಮುಂದೆ ಮಾತಾಡ್ತೀನಿ. ಒಟ್ಟಿನಲ್ಲಿ ಓವರಾಲಾಗಿ ಸ್ಪರ್ಧಿಗಳಲ್ಲಿ ಒಂದು ಒಗ್ಗಟ್ಟು ಬರುತ್ತೆ ಅಂತ ಅನ್ಕೋತೀನಿ ಮುಂದಿನ ದಿನಗಳಲ್ಲಿ, ಕಾದು ನೋಡೋಣ. ಆ್ಯಂಡ್ ನೆನ್ನೆ ಎಪಿಸೋಡ್ ಶುರುವಾದಾಗ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಕಾರಣ ಆಲ್ರೆಡಿ ಹೆವಿ ನೆಗೆಟಿವ್ ಅಥವಾ ಪ್ರೋಮೋಗಳೆಲ್ಲ ನೋಡಿದ್ವಲ್ಲ, ಪಕ್ಕಾ ಜಗಳ ಅಂತ ಅನ್ಕೋತಿದ್ದೆ. ನನಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ತು. ಅದಕ್ಕೆ ಮೇನ್ ಮೂಲ ಕಾರಣ ಆಗಿದ್ದು ನಮ್ಮ ಉಗ್ರ ಮಂಜವರು. ಆ್ಯಕ್ಚುಲಿ ಉಗ್ರ ಮಂಜವರು ಎಂಟ್ರಿ ಕೊಟ್ಟಾಗ ಸೀರಿಯಸ್ ನಾನು ಅಂದ್ಕೊಂಡಿದ್ದೆ ಅಷ್ಟೊಂದು ಎಂಟರ್ಟೈನ್ಮೆಂಟ್ ಇರಲ್ವೇನೋ ಇವ್ರ ಕಡೆಯಿಂದ ಅಂತ. ಸೀರಿಯಸ್ಲಿ ಇವರು ಎಂಟರ್ಟೈನ್ಮೆಂಟ್ನ ಸಖತ್ತಾಗಿ ಮಾಡ್ತಾಯಿದ್ದಾರೆ, ಸಖತ್ತಾಗಿ ಸಾಂಗ್ ಆಡ್ತಾಯಿದ್ದಾರೆ, ಜೊತೆಗೆ ಒಂಥರ ಏನಂತಾರೆ ಲೀಡ್ ಮಾಡ್ತಾಯಿದ್ದಾರೆ ಗ್ರೂಪ್ಗಳನ್ನ, ಚೆನ್ನಾಗಿ ಮಾತಾಡ್ತಿದ್ದಾರೆ, ಎಲ್ಲಿ ಮಾತಾಡ್ಬೇಕಲ್ಲಿ ಮಾತಾಡ್ತಿದ್ದಾರೆ. ಕೋಪ ಮಾಡ್ಕೊಂಡವ್ರು ಅಷ್ಟೇ, ತಾಳ್ಮೆಯಿಂದ ಇದ್ದಾಗಲೂ ಅಷ್ಟೇ. ಒಂದು ಒಳ್ಳೆ ಕ್ಯಾರೆಕ್ಟ್ರು ಇವ್ರ ಕಡೆಯಿಂದ ಕಾಣಿಸ್ಕೊಂತಿದ್ದು. ನನ್ನ ಪ್ರಕಾರ ಈ ಸಲ ಒಂದು ಸ್ಟ್ರಾಂಗ್ ಸ್ಪರ್ಧಿ ಟಾಪ್ 5 ಇವರು ಕೂಡ ಇರ್ತಾರೆ ಅಂತ ಅನಿಸ್ತಿದೆ. ಕಾದು ನೋಡ್ಬೇಕು ಮುಂದಿನ ದಿನಗಳಲ್ಲಿ, ಓಕೆನಾ. ಆ್ಯಂಡ್ ಜೊತೆಗೆ ಆ ಫನ್ ಎಲ್ಲ ತುಂಬ ಚೆನ್ನಾಗಿತ್ತು. ತಮಾಷೆ ಮಾಡಿಕೊಂಡು ಆಡಾಡ್ಕೊಂಡು ಅದನ್ನು ಬೇರೆ ಕಡೆ ಲಿಂಕ್ ಮಾಡಿಕೊಂಡು ಇದನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಥರ ಮಾಡೋದ್ರಿಂದನೇ ಸ್ವಲ್ಪ ಆ ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗುತ್ತೆ ಆ್ಯಂಡ್ ಒಗ್ಗಟ್ಟು ಜಾಸ್ತಿ ಆಗುತ್ತೆ, ಓಕೆನಾ. ಆ್ಯಂಡ್ ಇದಾದಮೇಲೆ ಒಂದು ಪ್ರ್ಯಾಂಕ್ ಕೂಡ ಆಗುತ್ತೆ. Seriously for the first time ಅಷ್ಟೊಂದು ನೆಕ್ಕಿದ್ದು ಈ ಎಪಿಸೋಡ್ಗಳಲ್ಲಿ, ಓಕೆನಾ. ಅಂದರೆ ಇವಾಗ ಬಂದಿರುವಂಥ ಈ ಸೀಸನ್ ಎಪಿಸೋಡ್ಗಳಲ್ಲಿ ಸಿಕ್ಕಾಪಟ್ಟೆ ನಕ್ಕಿದ್ದು ಅಂದರೆ ಇದೇ ವಿಷಯಕ್ಕೆ. ತುಂಬ ಚೆನ್ನಾಗಿತ್ತು ಪ್ರ್ಯಾಂಕು. ನನಗಂತೂ ಮಂಜು ಅವ್ರು ಏನು ಮಾಡ್ತಾಯಿದ್ದಾರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತದೆ. ಸೊ ಇಲ್ಲಿ ಪ್ರ್ಯಾಂಕ್ ಮಾಡಿದ್ದು ನಮ್ಮ ಧನ್ರಾಜ್ ಅವ್ರಿಗೆ. ಧನ್ರಾಜ್ ಅವ್ರ ಬಗ್ಗೆ ಕೂಡ ಒಂದಿಷ್ಟು ಒಪಿನಿಯನ್ಗಳಿದೆ, ಓಕೆನಾ. ಆ್ಯಕ್ಚುಲಿ ನಾನು ಇವಾಗ ಧನ್ರಾಜ್ ಬಗ್ಗೆ ಒಳ್ಳೇದು ಮಾತಾಡಿದ್ರೆ ನನಗೇನೋ ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಗುರು, ಆ ಥರ ಏನೋ ದುಡ್ಡು ಗಿಡ್ಡು ಕೊಡ್ತಾರೆ ಅನ್ನೋದಾದ್ರೆ ಒಳ್ಳೇದು ಮಾತಾಡಿದ್ರೆ ದೇವರೇ ಇನ್ನೂ ಒಳ್ಳೇದು ಮಾತಾಡ್ತೀನಿ, ಸ್ವಲ್ಪ ದುಡ್ಡು ಕೊಡಿ, ದುಡ್ಡಿನ ಅವಶ್ಯಕತೆ ದೇವರೇ ಇದೆ, ಓಕೆನಾ. ಬಟ್ ಏನು ವಿಷಯ ಗೊತ್ತಾ, ಆ ವ್ಯಕ್ತಿ ವಿಷಯ ಅಂದರೆ ವಿಷಯ ಅಂತ ಮಾತಾಡ್ತೀವಿ, ಇಲ್ಲ ಮಾತಾಡಲ್ಲ. ಬಟ್ ನೀವು ಏನಾದ್ರು ಒಂದು ಸಲ ಹಂಗೆ ಅನ್ಕೋಬಿಟ್ರಿ ಅಂದರೆ ಇವರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಹಾಗೆ ಅನಿಸುತ್ತೆ. ಒಂದು ಸಲ ನ್ಯೂಟ್ರಲ್ ಆಗಿ ಯೋಚನೆ ಮಾಡಿ ನೋಡಿ ಅಥವಾ ಥಿಂಕ್ ಮಾಡಿ ನೋಡಿ, ಅವಾಗ ನಿಮ್ಗೆ ಅರ್ಥ ಆಗ್ಬೋದು, ಓಕೆನಾ. ನಿನ್ನೆ ತುಂಬ ಕಮೆಂಟ್ಗಳು ಕೂಡ ನೋಡ್ತಿದ್ದೆ. ಕೆಲವೊಬ್ರಿಗೆ ಏನು ಅನಿಸುತ್ತೆ ಗೊತ್ತಾ, ಓವರು ಹಾಗೆ ಅಂತ ಕೂಡ ಅನಿಸುತ್ತೆ. ಧನರಾಜ್ ಅವ್ರು ಮಾಡ್ತಾರೆ ಅಂತ ನೋಡಿದ್ರೆ ಸುಮ್ಮನೆ ಡುಬಾಕ್ ಮಾಡ್ತಾನೆ, ನಾಟಕ ಮಾಡ್ತಾನೆ ಅಂತ ಕೂಡ ತುಂಬ ಜನ ಕಮೆಂಟ್ಗಳನ್ನ ನೋಡಿದೆ ನಾನು ಟ್ವಿಟರ್ಲ್ಲೂ ಕೂಡ. ಸೊ ನಾನು ಹೇಳೋದೇನೆಂದರೆ, ಒಂದು ಸಲ ವ್ಯಕ್ತಿಯ ಯೂಟ್ಯೂಬ್ ಚಾನಲ್ ಓಪನ್ ನೋಡಿ, ಓಕೆನಾ. ತುಂಬ ವರ್ಷದಿಂದ ಫಾಲೋ ಮಾಡ್ಕೊಂಡು ಬಂದಿದ್ದರಿಂದ ನಾನು ಹೇಳ್ತಿದ್ದೀನಿ ನಿಮಗೆ. ಹೌದು, ಖಂಡಿತವಾಗ್ಲೂ ಒಂದು 100% ಅವ್ರ ಕ್ಯಾರೆಕ್ಟರ್ ಇದ್ದಾರಲ್ಲ ಅದ್ರ ತಕ್ಕಂತೆ ಇದ್ದರೂ ಕೂಡ 10% 5% ಏನೋ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಇರ್ತಾರೆ. ಏನಕ್ಕೆ ಅಂದರೆ ಒಂದು ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಅದು ಬರುತ್ತೆ ಒಬ್ಬ ವ್ಯಕ್ತಿಗೆ, ಓಕೆನಾ. ಆ್ಯಂಡ್ ಅವ್ರ ಕಂಪ್ಲೀಟ್ ಜಾನರ್ ಇರೋದೇ ಕಾಮಿಡಿ, ಸೊ ಅದನ್ನು ಹಾಗೇ ಇರುವಂಥದ್ದು ಅವರು, ಓಕೆನಾ. ಇಲ್ಲಿ ತುಂಬ ಜನ ಕನ್ಸ್ಬೋದು ಸ್ಟಾರ್ಟಿಂಗ್ ನೋಡಿದಾಗ, ಬಟ್ ನೀವು ಒಂದು ಸಲ ಅವ್ರ ಯೂಟ್ಯೂಬ್ ಚಾನಲ್ ಹೋಗಿ ತೆಗೆದು ನೋಡಿದ್ರೆ ಆ ವ್ಯಕ್ತಿ ಮಾತಾಡೋದು, ಅವ್ರ ರಿಯಾಕ್ಷನ್ಗಳಿರೋದೆಲ್ಲ ಹಾಗೇನೆ. ಇಲ್ಲಿ ನಾಟಕ ಮಾಡ್ತಾರೆ ಅಂತ ನಿಮ್ಗೆ ಅನ್ಸಿದ್ರೆ ಒಂದು ಸಲ ಯೂಟ್ಯೂಬ್ ಚಾನಲ್ ತೆಗೆದು ನೋಡಿ, ನಿಮಗೆ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ ನಾಟಕ ಮಾಡ್ತಾರೆ ಏನು ಕತೆ ಅಂತ. ಡೆಫಿನೆಟ್ಲಿ ಎರಡು ಮುಖಗಳಿದ್ದೇ ಇರುತ್ತೆ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ, ರಿಯಲ್ ಏನು ನೋಡ್ತೀವಿ, ಅದು ಡಿಫ್ರೆನ್ಸ್ ಇದ್ದೇ ಇರುತ್ತೆ, ಓಕೆನಾ. ಇಲ್ಲಿ ಒಂದು ಎಕ್ಸ್ಟ್ರಾ ಒಂದು ಆ್ಯಡ್ ಮಾಡೇ ಮಾಡ್ತಾರೆ ಕೋಪ ಮಾಡ್ಕೊಂಡು. ನಾವೆಲ್ಲರೂ ಹಂಗೆ ರಿಯಾಕ್ಟ್ ಮಾಡ್ತೀವಿ ಲೈಫಲ್ಲಿ. ಈಗ ಫಾರ್ ಎಕ್ಸಾಂಪಲ್ ಎಲ್ಲರೂ ನೋಡ್ತಿದ್ದೀರಲ್ಲ ಸ್ಪರ್ಧಿಗಳು, ನಾವು ಅಷ್ಟೇ ಅದೇ ರೀತಿ ಇರ್ತೀವಿ ಎಲ್ಲರೂ ಇರಲ್ಲ. ಬಿಗ್ ಬಾಸ್ ಅಂತ ಬಂದಾಗ ಒಂದು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡೇ ಮಾಡ್ತಾರೆ ಪ್ರತಿಯೊಬ್ಬ ಸ್ಪರ್ಧಿಗೂ ಕೂಡ. ಅದೇ ರೀತಿ ಧನರಾಜರು ಆ್ಯಡ್ ಮಾಡ್ತಾರೆ ಅಂತ ಅನಿಸುತ್ತೆ, ಬಟ್ ಅವ್ರು ಇರೋದೇ ಹಾಗೆ, ಅದಂತೂ ಪಕ್ಕ ಗುರು. ಆ್ಯಂಡ್ ಇಲ್ಲಿ ಆ ಫನ್ ಎಲ್ಲ ತುಂಬ ಚೆನ್ನಾಗಿತ್ತು. ಭವ್ಯಗೌಡ ಆಗ್ಬೋದು ಮತ್ತು ಬೇರೆ ಸ್ಪರ್ಧಿಗಳಾಗ್ಬೋದು, ಸಖತ್ ಎಂಜಾಯ್ ಮಾಡಿದ್ರು. ನನಗಂತೂ ಖುಷಿ ಆಯಿತು, ನನಗೂ ಸಿಕ್ಕೊಂಡು ನಗು ಬಂತು. ನೀವು ಯಾರ್ಯಾರು ಎಂಜಾಯ್ ಮಾಡಿದ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದೆಲ್ಲ ಆದಮೇಲೆ ಶುರುವಾಯಿತು ಗುರು, ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸ್ ಅವರು. ಸೊ ಅದಕ್ಕಿಂತ ಮುಂಚೆ ಹೋಗ್ಬೇಕಾದ್ರೆ ಸ್ವಲ್ಪ ರೂಲ್ಸ್ಗಳ ಬಗ್ಗೆನೂ ಆಗುತ್ತೆ. ಇಲ್ಲಿ ನನಗೆ ಅರ್ಥ ಆಗದಿರೋ ಒಂದು ವಿಷಯ ಏನಂದರೆ, ಇಲ್ಲಿ ಎಲ್ಲರೂ ಕೂಡ ಗೇಮ್ ಆಡೋಕ್ಕೆ ಬಂದಿದ್ದಾರೆ, ಓಕೆನಾ, ಗೆಲ್ಲಕ್ಕೋಸ್ಕರ ಬಂದಿದ್ದಾರೆ, ಜೊತೆಗೆ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ಬಂದಿದ್ದಾರೆ. ಆ್ಯಂಡ್ ಸರಿ ತಪ್ಪು ಅಂತ ಬಂದಾಗ ನೋಡಿ ತುಂಬ ಜನ ಅಲ್ಲಿ ವಾದ ಮಾಡ್ತಾರೆ, ಓಕೆನಾ, ಅದ್ರಲ್ಲಿ ಒಂದು ಅರ್ಥ ಇದೆ. Because ಅವರು ಆ ವಿಷಯನ ಹಂಗೆ ತಗೊಂಡಿರ್ತಾರೆ. ರೂಲ್ಸ್ಗಳು ಬ್ರೇಕ್ ಆದಾಗಲೂ ಕೂಡ ಅವರ ಉದ್ದೇಶಗಳು, ಈಗ ಫಾರ್ ಎಕ್ಸಾಂಪಲ್ ನರಕದಲ್ಲಿರುವಂಥ ಸ್ಪರ್ಧಿಗಳನ್ನ ತಗೊಳ್ಳೋಣ, ಓಕೆನಾ. ಚೈತ್ರ ಕುಂದಾಪುರ ಆಗ್ಬೋದು, ಬೇರೆ ಎಲ್ಲ ಸ್ಪರ್ಧಿಗಳು ಯಾರಿದ್ದಾರೆ, ಯಾರು ಶಿಶಿರ್ ಆಗ್ಬೋದು, ಮತ್ತು ಗೋಲ್ಡ್ ಸುರೇಶ್ ಆಗ್ಬೋದು, ಮಾನಸ ಆಗ್ಬೋದು, ಮೋಕ್ಷಿತ ಆಗ್ಬೋದು, ಎಲ್ಲರಿದೆ ಏನಿದ್ದಾರೆ ಅವರೆಲ್ಲರೂ ಕೂಡ ಆ ರೂಲ್ಸ್ಗಳನ್ನ ಬ್ರೇಕ್ ಮಾಡಿದವರು ಕೂಡ ಒಂದು ರೀಸನ್ ಇಟ್ಕೊಂಡಿದ್ದಾರೆ. ಅಂದರೆ ನಾವು ನರಕದಲ್ಲಿರೋರು ಆ ಫೆಸಿಲಿಟಿಗಳನ್ನ ನಿಮ್ಮ ಕೈಲಿ ಮಾಡಿಸ್ಕೋತಿದ್ದೀವಿ, ಅದನ್ನು ಆ ಥರ ಮೈಂಡ್ಸೆಟ್ ಇಟ್ಕೊಂಡು ನಾವು ನಿಮ್ಮಿಂದ ಎಲ್ಲ ಸೌಲಭ್ಯಗಳನ್ನ ತಗೋಬೋದು, ಈ ಥರ ಗೇಮ್ ಪ್ಲೇ ತಗೊಂಡು ಆಟ ಆಡ್ತಿದ್ದಾರೆ, ಓಕೆನಾ. ಅದ್ರಲ್ಲಿ ಒಂದು ಅರ್ಥ ಇದೆ ಅಂತ ಅನ್ಸುತ್ತೆ. ಅಟ್ಲೀಸ್ಟ್ ಅವರು ಬೇರೆ ಥರ ಅರ್ಥ ಮಾಡ್ಕೊಂಡಿದ್ರು ಕೂಡ, ನೀರು ಕುಡಿಯೋ ವಿಷಯದಲ್ಲಾಗ್ಬೋದು ಅಥವಾ ಎಲ್ಲ ಬ್ರೇಕ್ ಮಾಡ್ತಿದ್ರು ಕೂಡ, ಸ್ಟಿಲ್ ಅವರು ಥಿಂಕಿಂಗ್ ಹೆಂಗೆ ಅಂದರೆ ನಾವು ಇವ್ರಿಗೆ ಯಾಮರ್ಸ್ ಎಲ್ಲ ಮಾಡ್ತಿದ್ದೀವಿ ಅಂತ, ಓಕೆನಾ. ಸೊ ಈ ಥರ ನೋಡಿದಾಗ ಅವ್ರ ಪರ್ಸ್ಪೆಕ್ಟಿವ್ ಅವರು ರೈಟ್ ಅಂತ ಅನಿಸ್ತಾರೆ, ಬಟ್ ರಾಂಗ್ ಇದೆ, ರೂಲ್ಸ್ಗಳನ್ನ ಬ್ರೇಕ್ ಮಾಡಬಾರ್ದು, ಅವ್ರು ಹೇಗಿರಬೇಕು ಹಾಗಿರಬೇಕಾಗುತ್ತೆ, ಅದನ್ನು ಮಾಡ್ತಾಯಿಲ್ಲ, ಇರಲಿ ಒಂದು ಕಡೆ. ಬಟ್ ಇಲ್ಲಿ ನನಗೆ ಈ ಜಗದೀಶ್ ಅವ್ರದ್ದು ಒಂದು ವಿಷಯ ನನಗೆ ದೇವ್ರನ್ನೇ ಅರ್ಥ ಆಗ್ತಿಲ್ಲ, ನನಗೆ ರೆಸ್ಪೆಕ್ಟ್ ಕೊಡೋಕ್ಕೂ ಇಷ್ಟ ಆಗ್ತಿಲ್ಲ ಮನುಷ್ಯಂಗೆ ನಿಜವೇ. ರೀಸನ್ ಏನಂದರೆ, ಮೇನಾಗಿ ಉದ್ದೇಶ ವ್ಯಕ್ತಿದು ಗೆಲ್ಲಕ್ಕೆ ಬಂದಿಲ್ಲ, ಗೆಲ್ಲಬೇಕು ಅನ್ನೋದಿಲ್ಲ, ತನ್ನ ಪ್ರೂವ್ ಮಾಡ್ಕೋಬೇಕು ಅನ್ನೋದಿಲ್ಲ, ಕಷ್ಟಪಡಬೇಕು ಅನ್ನೋದಿಲ್ಲ, ಅಥವಾ ಜನಕ್ಕೇನೋ ತಿಳಿಸ್ಕೊಡ್ಬೇಕು ಅನ್ನೋದಿಲ್ಲ. ತಾನು ತುಂಬ ಬಿಲ್ಡಪ್ ತಗೊಳಕ್ಕೆ ಮಾತ್ರ ಇಲ್ಲಿಗೆ ಈ ಶೋಗೆ ಬಂದಿದ್ದಾನೆ ಅಂತ ಅನಿಸುತ್ತೆ ಗುರು. ಸೀರಿಯಸ್ಲಿ ಹೊರಗಡೆ ವಿಷಯಗಳನ್ನ ತುಂಬ ವೀಡಿಯೋಗಳನ್ನ ನಾವೇ ಸಪೋರ್ಟ್ ಮಾಡಿದ್ದೀವಿ. ನನಗೆ ಇವಾಗ ಅನಿಸಿರೋದು, ಈ ವ್ಯಕ್ತಿ ಇಲ್ಲೇ ಇಷ್ಟು ಊಸೋಡಿ ಆಟ ಆಡ್ತಾನೆ ಅಂದರೆ ಹೊರಗಡೆ ಎಷ್ಟು ಆಟ ಆಡಿರ್ಬೇಡ, ಎಷ್ಟು ಜನಗಳ ಮೇಲೆ ಸುಳ್ಳು ಆಪಾದನೆಗಳು ಹೊರಿಸಿರ್ಬೇಡ. ಸೀರಿಯಸ್ಲಿ ಯಪ್ಪ, ಈ ಥರ ಕ್ಯಾರೆಕ್ಟರ್ಗಳಾಗ್ಬಿಟ್ರೆ ಕಷ್ಟ ಗುರು. ಬಟ್ ಏನಂದರೆ ಬಿಗ್ ಬಾಸ್ಗೆ thank you, ಈ ವ್ಯಕ್ತಿಗಳ ನಿಜವಾದ ಮುಖವಾಡಗಳನ್ನ ನಮಗೆ ತೋರಿಸಿದ್ದಕ್ಕೆ, ಓಕೆನಾ. ಆ್ಯಂಡ್ ಜೊತೆಗೆ ಅಲ್ಲಿ ರೂಲ್ಸ್ಗಳಂತ ಬಂದಾಗ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾನೊಂದು ತಪ್ಪು ಮಾಡ್ತೀನಿ, ಓಕೆನಾ. ಈಗ ನಾನು ತಪ್ಪು ಮಾಡೋದಕ್ಕೆ ನಾನು ನೋಡ್ಸ್ಕೊಳ್ಳೋದ್ರಲ್ಲಿ, ನಾನು ಶಿಕ್ಷೆ ಅನುಭವಿಸೋದ್ರಲ್ಲಿ ಅರ್ಥ ಇದೆ. ನೀವುಗಳು ಏನು ಮಾಡಿದ್ರಿ, ನಿಮ್ಮ ಪಾಡ ನೀವು ವಿಡಿಯೋ ನೋಡ್ತೀರಾ. ಈಗ ನಾನು ಜಗದೀಶ್ ಬಗ್ಗೆ ಮಾತಾಡಿದ್ದೀನಿ, ಓಕೆನಾ. ಹೊರಗಡೆ ಬಂದ್ಬಿಟ್ಟು ನನ್ನ ಮೇಲೆ ಕೇಸ್ ಹಾಕ್ಬೋದು, ಕೇಸ್ ಹಾಕ್ತು ಅಂದ್ಕೊಳ್ಳಿ, ನಾನು ಜೈಲ್ಗೆ ಹೋಗೋದ್ರಲ್ಲಿ ಅರ್ಥ ಇದೆ. ಅಥವಾ ನನಗೇನೋ ಒಂದು ಏನೋ ಇದು ಲೀಗಲಾಗಿ ಏನೋ ಬಂದರು ನಾನು ಫೇಸ್ ಮಾಡಬೇಕು, ನೀವೆಲ್ಲ ನೋಡಿದ್ರೆ ಮತ್ತು ನೀವು ಬರಬೇಕು, ಅದಕ್ಕೆ ನಿಮಗೇನೋ ಶಿಕ್ಷೆ ಕೊಡಬೇಕಾ? ಇಲ್ಲ ತಾನೇ. ಅದೇ ರೀತಿ ಇಲ್ಲಿ ಜಗದೀಶ್ ಮಾಡ್ತಿರುವಂಥ ಬೇಕು ಇಂಟೆನ್ಷನಲಿ ಮಾಡ್ತಿರೋಂಥದ್ದು, ಓಕೆನಾ, ಬೇಕು ಅಂತ ಮಾಡ್ತಿರೋ ತಪ್ಪುಗಳಿಗೆ ಇಡೀ ಮನೆಗೆ ಪ್ರಾಬ್ಲಮ್ ಆಗ್ತದೆ ಆ್ಯಕ್ಚುಲಿ, ಓಕೆನಾ. ಅದು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿಲ್ಲ ಗುರು. ಥೂ, ಇದು ಯಾಕೆ ಬೇಕು ಬೇಕು ಅಂತ ಅದು ಒಂದು ಸಲ ಸರಿ, ಎರಡು ಸಲ ಸರಿ, ಪದೇ ಪದೇ ಅದೇ ತಪ್ಪುಗಳು ರಿಪೀಟೆಡ್ ಆಗಿ ಆಗ್ತಾಯಿದೆ. ಅದನ್ನು ನೋಡಿದಾಗ ನಂಗನ್ಸುತ್ತಂದರೆ, ಅಲ್ಲ ಗುರು, ಈ ವ್ಯಕ್ತಿ ಏನು ಮಾಡೋ ಉದ್ದೇಶ ಇದೆ ಅಂದರೆ ಕಂಪ್ಲೀಟ್ ಹೇಳ್ತೀನಿ, ಆ ವ್ಯಕ್ತಿಯ ಉದ್ದೇಶನೇ ಸರಿಯಿಲ್ಲ ಗುರು. ಆ ವ್ಯಕ್ತಿ ಉದ್ದೇಶ ಸರಿ ಇದ್ದರೆ ಆ್ಯಕ್ಚುಲಿ ನಾನು ಕೂಡ ಪಾಸಿಟಿವ್ ಮಾತಾಡ್ತೀನಿ, ಓಕೆನಾ. ಆ ವ್ಯಕ್ತಿ ಹೇಗೆ ಬಿಹೇವ್ ಮಾಡ್ಬೋದು, ಬಟ್ ಉದ್ದೇಶ ಸರಿ ಇತ್ತು ಅಂದರೆ ಪಾಸಿಟಿವ್ ಮಾತಾಡೋಣ. ಬಟ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಆ ವ್ಯಕ್ತಿ ಒಂದೊಂದು ರಿಯಾಕ್ಷನ್, ಒಂದೊಂದು ಮಾತುಗಳು ಕೂಡ ಎಲ್ಲರನ್ನೂ ಟ್ರಿಗರ್ ಮಾಡೋದಕ್ಕೆ ನೋಡ್ತಾ ಇದೆ. ಆ್ಯಂಡ್ ಎಲ್ಲದಕ್ಕೂ ನಾನು ಯಾಕೆ ಕೇರ್ ಮಾಡಬೇಕು ಅಂತ, ಇಷ್ಟೆಲ್ಲ ಕೇರ್ ಮಾಡಿದ್ರೆ ಮುಚ್ಕೊಂಡು ಮನೇಲಿರ್ಬೇಕಾಯ್ತು, ಏನು ಬಿಗ್ ಬಾಸ್ ಬರ್ಬೇಕಾಯ್ತು? ಎಲ್ಲ ಅದೇ ಅಟೆನ್ಷನ್ ಬೇಕು ಆ ವ್ಯಕ್ತಿಗೆ. ಇನ್ನು ಹೊರಗಡೆನೂ ಕೂಡ ಅದೇ ರೀತಿ ನಿಮ್ಗೆ ಗೊತ್ತಿರ್ಬೋದು ಯಾವ ಥರ ವೈರಲ್ ಆಗ್ತಾರೆ ಅಂತ. ಇವಾಗಲೂ ಅದೇ ಅಟೆನ್ಷನ್ಗೋಸ್ಕರನೇ ಇಷ್ಟೆಲ್ಲ ಮಾಡ್ತಿರೋವಂಥದ್ದು. ಆ್ಯಂಡ್ ಇಲ್ಲಿ ಬಿಸ್ಕೆಟ್ ಕೊಡೋದಂತೆ, ಮೊಟ್ಟೆ ಕೊಡೋದಂತೆ, ಬಾಳೆಹಣ್ಣು ತಗೋ ಕೊಡೋದಂತೆ, ಏನು ಅಂದ್ಕೊಂಡನೆ ಈ ವ್ಯಕ್ತಿ ಅಂತ. ಆಮೇಲೆ ಇಲ್ಲಿ ಒಂದು ಸಲ ಸರಿ, ಎರಡು ಸಲ, ಒಂದು ಸಲ ಏನೋ ಮಿಸ್ಟೇಕ್ ಆಯಿತು, ಬಿಸಿನೀರು ಕೊಡೋದು. ಅಲ್ಲ ಗುರು, ಬಿಸಿನೀರ ಕೊಡಬಾರ್ದು ಅಂತ ಆಲ್ರೆಡಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಲಕ್ಸುರಿ ತಗೊಂಡು ಹೋಗಿದ್ದಾರೆ, ಹೇಗೇನು ಹೋಗ್ತಾ ಕೊಡೋದು, ನಾನು ಯಾರಿಗೂ ಕೇರೇ ಮಾಡಲ್ಲ ಅನ್ನೋದು. ಕೇರ್ ಮಾಡಲ್ಲ ಅಂದಮೇಲೆ ನೀನು ಹೋಗು ಗುರು. ನಿಜ ಹೇಳ್ತೀನಿ, ಇಲ್ಲಿ ಬಿಗ್ ಬಾಸ್ ಅವ್ರಿಗೂ ಎಲ್ಲನೂ ಒಂದೇ ಸಲ ಈ ವ್ಯಕ್ತಿಗೂ ಶಿಕ್ಷೆ ಕೊಟ್ಟು ಏನೋ ಮಾಡ್ಬೋದು, ಓಕೆನಾ, ಅಥವಾ ಮನೆಯಿಂದನೇ ಆಚೆ ಕಳಿಸ್ಬೋದು. ಬಿಗ್ ಬಾಸ್ ಅವ್ರಿಗೂ ಅದೇ ಬೇಕು. ಈ ವ್ಯಕ್ತಿ ಏನೇನು ಮಾಡ್ತಿದ್ದಾನೆ ಅದು ಬಿಗ್ ಬಾಸ್ ಒಳ್ಳೆ ಟಿರ್ಪಿ ತಂದುಕೊಡುತ್ತೆ. ಶನಿವಾರ ವಾರಕ್ಕಂತೂ ಭಯಂಕರ ಕಾತಿದ್ದೀವಿ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಈ ಸಲ ಭಯಂಕರವಾಗಿರುತ್ತೆ ಅಂತ ಗೊತ್ತು. ಸೊ ಎಲ್ಲರೂ ವೆಯ್ಟ್ ಮಾಡ್ತೀವಿ, ಅದನ್ನು ಬಿಲ್ಡ್ ಮಾಡ್ತಿದ್ದಾರೆ, ಓಕೆನಾ. ಬಿಗ್ ಬಾಸ್ ಏನು ಮುಟ್ಟಾಡ್ರಲ್ಲ, ಇವ್ರುಗಳು ಮುಟ್ಟಾಡ್ರಾಗ್ತಿದ್ದಾರೆ ಅಷ್ಟೇ. ಆ್ಯಂಡ್ ಇಲ್ಲಿ ನೀವು ಆ ರೂಲ್ಸ್ನ ಒಂದು ಸಲ ಬ್ರೇಕ್ ಮಾಡಿದ್ರು ಓಕೆ ಫೈನ್ ಬಿಡು ಪಾಪ, ಏನೋ ನೀರೇನೋ ಅಂತ ಅನಿಸ್ಬೋದು. ಬಟ್ ಆ್ಯಕ್ಚುಲಿ ಅದು ತಪ್ಪು, ರೂಲ್ಸ್ನ ಬ್ರೇಕ್ ಮಾಡಬಾರ್ದು. ಅದಾದಮೇಲೆ ಕೊಡೋ ಉದ್ದೇಶ ದೇರೋಣ ಸರಿಯಿಲ್ಲ, ಪಾಪ ಅಂತ ಕೊಡ್ತಿಲ್ಲ, ನಾನು ಒಳ್ಳೆಯವ್ನು ಅಂತ ಅನ್ಸ್ಕೋಬೇಕು, ನಾನು ಯಾರಿಗೂ ಕೇರ್ ಮಾಡಲ್ಲ, ನಾನು ಹಿಂಗೆ ಇರೋದು, ಇದನ್ನು ತೋರಿಸ್ಕೊಳ್ಳೋಕ್ಕೋಸ್ಕರ ಜಗದೀಶ್ ಮಾಡ್ತಿರೋದು. ಸೊ ಜಗ್ಗು ಮಹಾನ್ ಪೆಕ್ರ ಅಂತ ಕ್ಲಿಯರಾಗಿ ಗೊತ್ತಾಗ್ತದೆ. ಇದೆಲ್ಲ ಒಂದು ಕಡೆ ನಂಗಂತೂ ಸ್ವಲ್ಪನೇ ಇಷ್ಟ ಆಗ್ತಿಲ್ಲ ಇವರು. ಇದಾದಮೇಲೆ ಇದು ಎಫೆಕ್ಟ್ ಆಗ್ತಿರೋದು ಯಾರಿಗೆ? ಮನೆಯವ್ರಿಗೆ. ಎಲ್ಲ ಊಟ ಅಡುಗೆ ಮಾಡಿದ್ದು ಕೂಡ ಹೋಯಿತು, ಎಲ್ಲ ಊಟದ್ದು ಹೋಗ್ತಿದೆ, ಗ್ಯಾಸ್ ಇಲ್ಲ, ಇದೆಲ್ಲ ಯಾರು ಫೇಸ್ ಮಾಡ್ತಿರೋದು? ಆ್ಯಂಡ್ ಇದನ್ನೆಲ್ಲ ಕೇಳೋರ ವಿರುದ್ಧ ಮಾತಾಡುವಂಥ ವ್ಯಕ್ತಿ ಏನು ಗೊತ್ತಾ, ಏನು ಮಾತಾಡ್ತಾನೆ ಗೊತ್ತಾ? ಕ್ಲಿಯರಾಗಿ ನನ್ನ ತಪ್ಪಿದೆ, ನಾನು ಈ ತಪ್ಪಾಯ್ತು ಅಂತ ಹೇಳೋಕ್ಕೂ ರೆಡಿ ಇಲ್ಲ, ನೀವು ಹೆಂಗೆ ಪ್ರ್ಯಾಂಕ್ ಮಾಡಿರಿ ಅಂತ ಕೇಳ್ತಾನೆ ವ್ಯಕ್ತಿ. ಪ್ರ್ಯಾಂಕ್ ವಿಷಯಕ್ಕೆ, ಪ್ರ್ಯಾಂಕಿಂದ ಯಾರೇ ನಕ್ಕರೆ ನಿಜ ಹೇಳ್ರಪ್ಪ, ಅದು ಯಾರಿಗಾರು ಪ್ರಾಬ್ಲಮ್ ಆಯ್ತಾ? ಇನ್ಫ್ಯಾಕ್ಟ್ ಅಲ್ಲಿ ಮಲಗಿರೋರು ಯಾರು ಕೂಡ ರಿಯಾಕ್ಟ್ ಕೂಡ ಮಾಡಲಿಲ್ಲ. ಎದ್ದವ್ರು ಮಾತ್ರ ಚೆನ್ನಾಗಿ ಚೆನ್ನಾಗೇ ಮಾತಾಡೋರು, ಚೆನ್ನಾಗಿ ಪ್ರ್ಯಾಂಕ್ನ ಎಂಜಾಯ್ ಮಾಡೋರು. ಆ್ಯಂಡ್ ವ್ಯೂವರ್ಸ್ಗಳಿಗೆ ಒಂದು ಎಂಟರ್ಟೈನ್ಮೆಂಟ್ ಅಂತೂ ದೇವರನ್ನ ಸಿಕ್ತು. ಸೊ ಆ ವಿಷಯ ಒಳ್ಳೇದೇ ಆಗಿತ್ತು ಹೊರತು ಕೆಟ್ಟದಂತ ಆಗಿಲ್ಲ. ಅದ್ರ ಲಿಂಕ್ ಮಾಡೋದಕ್ಕೆ ಹೋಗೋದು ಆ್ಯಂಡ್ ಅದನ್ನು ಪ್ರಶ್ನೆ ಮಾಡೋಕ್ಕೆ ಹೋದರೆ ಅದಕ್ಕೆ ಉತ್ತರ ಕೊಡೋಕ್ಕೆ ಕೊಡುತ್ತಿಲ್ಲ. ಆ್ಯಂಡ್ ಇನ್ನೊಂದು ಅಬ್ಸರ್ವ್ ಮಾಡಿದ್ರಾ, ಇಲ್ಲಿ ಯಾರು ವೀಕ್ ಆಗಿದ್ದಾರೆ, ಯಾರು ಜಾಸ್ತಿ ರೆಸ್ಪಾನ್ಸ್ ಮಾಡಲ್ಲ, ಅವ್ರನ್ನ ತುಂಬ ಟಾರ್ಗೆಟ್ ಮಾಡ್ತಿರೋದು ಈ ಜಗದೀಶ್ ಅವರು. ನೀವು ಅಬ್ಸರ್ವ್ ಮಾಡಿ, ಪಾಪ ಧನರಾಜ್ ಮಾತಾಡಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ. ಈಗ ಮಾತಾಡೋರು ಕರೆಕ್ಟಾಗಿ ಮಾತಾಡೋಕ್ಕೆ ಬರಲ್ಲ, ತುಂಬ ಹೆದರ್ಕೋತಾರೆ, ಅಥವಾ ಮಾತಾಡೋಕ್ಕೆ ತುಂಬ ಅಂಜಿಕೆ ಜಾಸ್ತಿ ಇದೆ, ಅಂದರೆ ಭಯ ಜಾಸ್ತಿ ಇದೆ. ಸೊ ಇದೆಲ್ಲ ತಿಳ್ಕೊಂಡಿರುವಂಥ ಈ ವ್ಯಕ್ತಿ ಮಾಡುವಂಥ ಕೆಲಸ ಹೆಂಗೆ ಗೊತ್ತಾ, ಇನ್ನೂ ಟ್ರಿಗರ್ ಮಾಡೋದು. ಬೇರೆಯವ್ರ ಜೊತೆ ಮಾತಾಡ್ತಿದ್ರು ಕೂಡ ಪಕ್ಕಂತ ಈ ವ್ಯಕ್ತಿ ವಿಷಯ ಕೊಟ್ಟೋಗೋದು. ಸೊ ಇದನ್ನೆಲ್ಲ ಮಾಡ್ತಿರೋದು ತುಂಬ ಕ್ಲಿಯರಾಗಿ ಗೊತ್ತಾಗ್ತದೆ. ಸೊ ಇಲ್ಲಿ ಜಗದೀಶ್ ಮುಟ್ಟಾಳ್ ಕೆಲಸ ಮಾಡ್ತಿರೋದು ಕ್ಲಿಯರ್ ಗುರು. ಆ್ಯಂಡ್ ಇದೆಲ್ಲ ಆಯಿತು, ಟಾಸ್ಕ್ ಕೊಡ್ತಾರೆ. ಟಾಸ್ಕ್ ಅಂತ ಬಂದಾಗ ಅಲ್ಲೂ ನೀವು ಅಬ್ಸರ್ವ್ ಮಾಡ್ಬೋದು, ಗೇಮ್ ಆಡೋಕ್ಕೆ ರೆಡಿ ಇಲ್ಲ ವ್ಯಕ್ತಿ. ಆ್ಯಂಡ್ ಧನರಾಜ್ ಅವ್ರದ್ದು ತಪ್ಪಿದೆ ಗುರು. ನನಗೆ ಧನರಾಜ್ ಅವ್ರದ್ದು ಒಂದು ವಿಷಯ ಏನು ಅಂದರೆ, ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಒಳ್ಳೆ ಎಂಟರ್ಟೈನ್ ಅಂತ ಗೊತ್ತು, ಬಟ್ ಒಂದು ಕ್ಯಾರೆಕ್ಟರ್ ಬೇಕು ಗುರು ಈ ಬಿಗ್ ಬಾಸ್ ಅಂತ ಬಂದಾಗ. ಇಷ್ಟೊಂದು ಸಾಫ್ಟ್ ಆಗಿರೋ ನಮ್ಮ ಅಪ್ರಾಣೆ ಸೂಟಬಲ್ ಅಲ್ಲ ಬಿಗ್ ಬಾಸ್ಗೆ. ಅವರು ನೆಮ್ಮದಿಯಾಗಿ ಹೊರಗಡೆ ವೀಡಿಯೋಸ್ ಮಾಡ್ತಾಯಿದ್ರು, ಚೆನ್ನಾಗಿದ್ರು, ಹಂಗೆ ಬಿಟ್ಟರೆ ಚೆನ್ನಾಗಿತ್ತು ಅನಿಸುತ್ತೆ. ಈಗ ಬಿಗ್ ಬಾಸ್ ಬಂದವ್ರದ್ದೆಲ್ಲ ಹಿಂಗೆ ಕತೆ ಗುರು, ಒಂದು ರಗಡಾಗಿರಲೇಬೇಕು. ಎಸ್ಪೆಷಲಿ ಈ ಬಿಗ್ ಬಾಸ್ 10ರಿಂದಂತೂ ಇದೇ ರೀತಿ ಇದ್ರೇ ಬೆಲೆ, ಇಲ್ಲಾಂದರೆ ಅದು ಆಗಲ್ಲ, ವರ್ಕೌಟ್ ಆಗಲ್ಲ, ಓಕೆನಾ. ಸೊ ಅಂಥದ್ದು ರೀತಿ ನೋಡಿದಾಗ ಬಿಗ್ ಬಾಸ್ ಸೀಸನ್ 11ಗೆ ಈ ವ್ಯಕ್ತಿ ಸೂಟಬಲ್ ಅಲ್ಲ. ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಕಷ್ಟಪಡ್ತಾರೆ, ಒಳ್ಳೆಯ ವ್ಯಕ್ತಿ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಸಿಕ್ಕಾಪಟ್ಟೆ ಸಾಫ್ಟ್ ಇದ್ದಾರೆ, ಬಟ್ ಆ ಸಾಫ್ಟ್ ಇಲ್ಲಿ ವರ್ಕೌಟ್ ಆಗಲ್ಲ. ಆ್ಯಂಡ್ ಜೊತೆಗೆ ಆ ಟಾಸ್ಕ್ ನೀವು ನೋಡ್ಬೋದು. ನಂಗೆ ಆ್ಯಕ್ಚುಲಿ ಜಗದೀಶ್ ಅವ್ರು ತಳ್ಳಿದ್ದು ಕೂಡ ಬೇಕು ಅಂತ ಇಂಟೆನ್ಷನ್ ಮಾಡಿದಾರೆ ಅಂತ ಅನಿಸ್ತು, ಬಟ್ ಅದು ಕ್ಲಿಯರ್ ಇಲ್ಲ, ಓಕೆನಾ. ಆ್ಯಂಡ್ ಜೊತೆಗೆ ಆ ಗೇಮ್ ಏನಿತ್ತು ಅದರಲ್ಲಿ ಮಂಜು ಅವರು ವಿನ್ ಆಗ್ತಾರೆ, ಬಟ್ ಅಲ್ಲೂ ಕೂಡ ಒಂದಿಷ್ಟು ಅಂತ್ಯಕಂತೆಗಳಾಗುತ್ತೆ. ಆ್ಯಂಡ್ ಯಾವುದೇ ಕಾರಣಕ್ಕೂ ಜಗದೀಶ್ ಗೇಮ್ನ ಆಡೋಕ್ಕೆ ರೆಡಿ ಇಲ್ಲ, ಆ ವ್ಯಕ್ತಿ ಗೇಮೇ ಬೇಕಾಗಿಲ್ಲ ಅಂತ ಕ್ಲಿಯರಾಗಿ ಗೊತ್ತಾಗ್ತಿತ್ತು ಅಲ್ಲಿ, ಓಕೆನಾ. ಆ್ಯಂಡ್ ನಮಗೆಲ್ಲ ಗೊತ್ತಿರೋ ಹಾಗೆ ಒಂದಿಷ್ಟು ಕಾನ್ವರ್ಸೇಷನ್ ನಡೆಯುತ್ತೆ. ಅಲ್ಲಿ ನನಗೆ ಸ್ವಲ್ಪ ತಪ್ಪು ಮಾಡಿದ್ರು ಧನರಾಜ್ ಅಂತ ಅನಿಸ್ತು. ಕಾರಣ ಇಷ್ಟೇ, ರೂಲ್ಸ್ನ ಒಂದು ಸಲ ಹೇಳಿ ಅರ್ಥ ಮಾಡಿಸಿ ಆಮೇಲೆ ಗೇಮ್ ಮಾಡ್ಬೋದು. ಫಸ್ಟ್ ಟೈಮ್ ಅಂತ ಒಂದು ಬಿಡ್ಬೋದಾ ಗೊತ್ತಿಲ್ಲ, ಬಟ್ ನನಗನ್ಸಿದ್ದೇನೆಂದರೆ ಧನರಾಜ್ ಅವರ ಡಿಸಿಷನ್ ಇನ್ನೂ ಬೆಟರ್ ಇರಬೇಕಾಗಿತ್ತು, ಚೆನ್ನಾಗಿ ಹ್ಯಾಂಡಲ್ ಮಾಡಬೇಕಾಗಿತ್ತು, ಕೂಲಾಗಿರ್ಬೇಕಾಗಿತ್ತು. ಆ್ಯಕ್ಚುಲಿ ಯಾರೇ ಎಷ್ಟೇ ಟ್ರಿಗರ್ ಮಾಡಿದ್ರು ಆ ಲೆವೆಲ್ ಟ್ರಿಗರ್ ಆಗಬಾರ್ದಾಗಿತ್ತು. ಬಟ್ ಏನು ಮಾಡ್ತೀರಾ, ಆ ಥರ ಸಾಫ್ಟ್ ಕ್ಯಾರೆಕ್ಟರ್ ಇದ್ದರೆ ಅದೇ ರೀತಿ ವರ್ಕ್ ಆಗೋದು, ಅದು ಗೊತ್ತಿರುತ್ತೆ ತುಂಬ ಜನಕ್ಕೆ. ಆ್ಯಂಡ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಮಾತಿಗೆ ಮಾತು ಜಾಸ್ತಿ ಆಯಿತು ಅಂತ ನನಗನ್ನಿಸ್ತು. ಅಷ್ಟೊಂದು ಅವಶ್ಯಕತೆ ಇಲ್ಲ. ತ್ರಿವಿಕ್ರಮು ತುಂಬ ಬೆಟ್ರಾಗಿ ಹ್ಯಾಂಡಲ್ ಮಾಡಿದ್ರು. ಆ್ಯಕ್ಚುಲಿ ಇವಳು ಭವ್ಯಗೌಡ ಅವರು ಸಖತ್ತಾಗಿ ಹ್ಯಾಂಡಲ್ ಮಾಡಿದ್ರು ಜಗದೀಶ್ನ. ಜಗದೀಶದ್ದು ಮೇನ್ ಒಂದು ವಿಷಯ ಹೇಳ್ತೀನಿ ತಿಳ್ಕೊಳ್ಳಿ, ಯಾರು ನೀನು ಅಂದ್ರೆ ನಿಮ್ಮ ಅಪ್ಪ ಅಂತಾರೆ ಅಂಥವ್ರ ಜೊತೆ ಮುಚ್ಕೊಂಡೇ ಇರ್ತದೆ, ಸ್ವಲ್ಪ ರೆಸ್ಪೆಕ್ಟ್ ಕೊಡ್ತಾರೆ ಅಂಥವ್ರನ್ನ ಟಾರ್ಗೆಟ್ ಮಾಡ್ತಾನೆ ವ್ಯಕ್ತಿ. ಸೊ ಹಾಗೆ ನಾನು ಹೇಳೋದಿಷ್ಟೇ, ಲೈಫಲ್ಲಿ ಯಾವತ್ತೂ ಕೂಡ ನಿಮ್ಮ ತಾನೇ ಬಿಡೋಕ್ಕೆ ಹೋಗಬೇಡಿ. ತುಂಬ ಸಾಫ್ಟಾಗಿರೋದು ಅವಶ್ಯಕತೆ ಇಲ್ಲ, ಈ ಸೊಸೈಟಿಗೆ ಅದು ಬೇಕಿಲ್ಲ. ನಾವು ಸ್ವಲ್ಪ ರಗಡಾಗಿರೋಣ ಬೆಸ್ಟು, ಓಕೆನಾ. ಆ್ಯಂಡ್ ಆ ಫೋಲ್ ಅಂತ ಕೊಡೋ ಬದಲು ಬೆಟರ್ ಏನು ಫೋಲ್ ಅಂತ ಕೊಟ್ಟು ಆಚೆ ಕಳಿಸೋ ಬದಲು ಫೋಲ್ನ ಒಂದು 3 ಫೋಲ್ಗಳನ್ನ ಅಥವಾ 2 ಫೋನ್ಗಳನ್ನ ಎರಡನೇ ಸಲ ಮಾಡೋಲ್ಲ, ಆ ಥರ ಏನಾದ್ರು ಮಾಡಿದರೆ ಅದು ಬೆಟರ್ ಆಗ್ತಿತ್ತು. ಒಂದೇ ಸಲ ಮಾಡಿದ್ದು ತಪ್ಪಾಯಿತು, ಅದಾದಮೇಲೆ ಒಂದಿಷ್ಟು ಸೀನ್ ಆಗುತ್ತೆ. ಅಷ್ಟೊಂದು ಕ್ಯಾರಿ ಮಾಡಿದ್ದು ಕೂಡ ಜಗದೀಶ್ ಅವ್ರ ತಪ್ಪು. ಆಮೇಲೆ ಗೇಮ್ ಆಡೋಕ್ಕೂ ರೆಡಿಲ್ಲ ಗುರು, ಅಲ್ಲಿ ತಡೆಯೋಕ್ಕಾಗ್ಬೋದು, ಇದು ಮಾಡೋಕ್ಕಾಗ್ಬೋದು, ಯಾವುದಕ್ಕೂ ರೆಡಿಲ್ಲ. ಅಲ್ಲೇ ಗೊತ್ತಾಗುತ್ತೆ, ಓ ಕೂತ್ಕೊಂಡ ಆ ವ್ಯಕ್ತಿ. ಸೊ ಅಲ್ಲೇ ಗೊತ್ತಾಗುತ್ತೆ ಜಗದೀಶ್ ಗೇಮ್ ಆಡೋಕ್ಕೆ ಬಂದಿಲ್ಲ, ಇಷ್ಟೇ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಒಂದಿಷ್ಟು ಸೀನ್ಗಳಾಗುತ್ತೆ. ಆಮೇಲೆ ಇವರು ಯಾರು ಆಚರ್ ಕಣ್ಣೀರೆಲ್ಲ ಹಾಕ್ತಾರೆ. ಸೊ ಬೆಟರ್ ಇವ್ರು ಬೇಗ ಬಿಗ್ ಬಾಸ್ ಮನೆಯಿಂದ ಹೋಗಿ ಅವ್ರ ಲೈಫ್ ಕಡೆ ಗಮನ ಕೊಟ್ಟರೆ ಸಾಕು. ಮಗು ಇದೆ, ಚೆನ್ನಾಗಿ ಎಂಜಾಯ್ ಮಾಡಲಿ. ಅವ್ರಿಗೆ ಈ ಬಿಗ್ ಬಾಸ್ ಸೂಟ್ ಅಲ್ಲ ಗುರು, ಸೀರಿಯಸ್ಲಿ, ಓಕೆನಾ. ಆ್ಯಂಡ್ ಇದೆಲ್ಲ ಆಯಿತು.
ಈ ಬೇರೆ ವಿಷಯ ಹತ್ಕೊಳ್ಳುತ್ತೆ ಯಾರ ಜೊತೆ ಅಂದರೆ ಕಾಮಿಡಿ ಇರೋ ವಿಷಯಕ್ಕೆ. ಎಷ್ಟು ಚೀಪಾಗಿ ಮಾತಾಡ್ತಾನೆ ಈ ವ್ಯಕ್ತಿ ಅಂತ ಅನಿಸುತ್ತೆ ಗುರು. ಒಂದು ವೃತ್ತಿ ಇರುವಂಥ ವ್ಯಕ್ತಿ ಲಾಯರ್ ಹೆಂಗಾದ ಗುರು, ಲಾಯರ್ ಆಗಿರೋದಕ್ಕೂ ಅರ್ಥ ಇದೆ ಅಂತ ಅನ್ಸ್ಬಿಡುತ್ತೆ ಅವ್ನು ಸಮ್ಟೈಮ್ಸು. ಆ ಥರನೇ ಮಂಡುವಾದ ಮಾಡುವಂಥದ್ದು. ಅಲ್ಲಿ ಮಾನಸವ್ರಿಗೆ ನೀನು ಯಾವ ಸೀಮೆ ಹೆಂಗಸು ಅಂತ ಅನ್ನುವಂಥದ್ದು, ಮೊದಲು ಆ್ಯಕ್ಷನ್ ನೀನು ಅಂತ ಯೂಸ್ ಮಾಡಿದ್ದೆ ಈ ವ್ಯಕ್ತಿನೂ, ಈ ವ್ಯಕ್ತಿಯನ್ನು ಸಾಚಲ್ಲ, ಈ ವ್ಯಕ್ತಿ ಏನು ಮಾತಾಡಲಿಲ್ಲ ಅಂದರೆ ಬೇರೆ. ಮಾನಸ ಈ ವಿಷಯದಲ್ಲಿ ರೈಟ್ ಅಂತ ಅನ್ನಿಸ್ತು. ಬಟ್ ಏನಂದರೆ ಮಾತೆಲ್ಲ ಸ್ವಲ್ಪ ಇಡ್ತಾ ಇರಬೇಕಾಗಿತ್ತು, ವಿತ್ ರೆಸ್ಪೆಕ್ಟ್ ಮಾತಾಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ. ಬಟ್ ಏನಂದರೆ ಕಾಮಿಡಿಯನ್ ಅವ್ರ ಗಂಡ ಅಲ್ವಾ, ಸೊ ಹಾಗಾಗಿ ಅವ್ರಿಗೆ ತುಂಬ ಟ್ರಿಗರ್ ಆಯಿತು. ಸೊ ಟ್ರಿಗರ್ ಪಾಯಿಂಟ್ನ ಚೆನ್ನಾಗಿ ಯೂಸ್ ಮಾಡ್ಕೋತಿರೋದು ಇದೇ ಜಗದೀಶ್. ಅವ್ರ ಜೊತೆ ಒಂದಿಷ್ಟು ಕಾನ್ವರ್ಸೇಷನ್ ಆಗುತ್ತೆ. ಅಲ್ಲಿ ಧರ್ಮರಾಜ್ ಅವ್ರು ಬರ್ತಾರೆ. ಸೊ ಅವರು ಮತ್ತು ಗೋಲ್ಡ್ ಸುರೇಶು ಆ್ಯಂಡ್ ಶಿಶಿರು, ತ್ರಿವಿಕ್ರಮು ಆ್ಯಂಡ್ ಉಗ್ರಂ ಮಂಜು ಇವರೆಲ್ಲರೂ ಕೂಡ ಆ ವಿಷಯಕ್ಕೆ ನಿಂತ್ಕೊಂಡಿದ್ದು ನೋಡಿದಾಗ ತುಂಬ ಖುಷಿ ಆಯಿತು. ಆ್ಯಂಡ್ ಬೇಜಾರಾಗೋದೇನೆಂದರೆ ಈ ವ್ಯಕ್ತಿ ತುಂಬ ಓವರಾಗಿ ಮಾಡ್ತಿದ್ದಾನೆ ಅನ್ನೋದು ಅಷ್ಟೇ, ಓಕೆನಾ. ಆ್ಯಂಡ್ ಇದೆಲ್ಲ ಆಗುತ್ತೆ. ಲಾಸ್ಟ್ ಬಂದಾಗ ತಿರ್ಗಾ ಶಿಶಿರ್ ಜೊತೆ ಒಂದಿಷ್ಟು ಕಾನ್ವರ್ಸೇಷನ್ ಆಗುತ್ತೆ, ನಾನು ಯಾರಿಗೂ ಕೇರ್ ಮಾಡಲ್ಲ, ನೀನು ಇದು ಅದು ಇದು ಅಂದ್ಕೊಂಡು. ಇದೆಲ್ಲ ಕಂಪ್ಲೀಟ್ಲಿ ಟ್ರಿಗರ್ ಪಾಯಿಂಟ್ಗಳು ಗುರು. ಹೊರಗಡೆ ಬಂದಾಗ ಹಿಂಗೆ ಇರ್ತಾರ ಗೊತ್ತಿಲ್ಲ, ಬಟ್ ಬಿಗ್ ಬಾಸ್ ಮನೇಲಿ ಗಿಮಿಕ್ನ ತುಂಬ ಚೆನ್ನಾಗಿ ಯೂಸ್ ಮಾಡಿರುವಂಥದ್ದು. ಆ್ಯಂಡ್ ಕ್ಲಿಯರಾಗಿ ಆ ವ್ಯಕ್ತಿ ಹೇಳ್ತಾನೆ, ನಾನು ಹೊರಗಡೆ ವಿಷಯಕ್ಕೆ ಮಾಡ್ತಿರೋದು, ನಾನಿಲ್ಲಿ ಇರೋ ಅಂಥ ಅವಶ್ಯಕತೆ, ನಾನೇ ಬಿಗ್ ಬಾಸ್. ಸೊ ಇಲ್ಲೇ ನಮ್ಗೆ ಗೊತ್ತಾಗ್ತದೆ ಈ ವ್ಯಕ್ತಿಯ ಉದ್ದೇಶಗಳು ಸರಿಯಿಲ್ಲ. ಯಾವಾಗ ಒಬ್ಬ ವ್ಯಕ್ತಿಯ ಉದ್ದೇಶ ಸರಿಯಿಲ್ಲೋ ಅವನು ಏನೇ ಮಾಡಿರೋ ಸರಿ ಬರಲ್ಲ. ಸೊ ಅಷ್ಟೇ ಆಗ್ತಿರುವಂಥದ್ದು. ಓವರಾಲ್ ಆಗಿ ಹೇಳಬೇಕು ಅಂದರೆ ವರ್ಸ್ಟ್ ಕಂಟೆಸ್ಟೆಂಟ್ ಗುರು, ಇಡೀ ಸೀಸನ್ಗಳಲ್ಲೇ ವರ್ಸ್ಟಲ್ಲಿ ವರ್ಸ್ಟ್ ಕಂಟೆಸ್ಟೆಂಟ್. ಅಂದರೆ ಬೇರೆಯವರು ಅಟ್ಲೀಸ್ಟ್ ಏನೋ ಪ್ರೂವ್ ಮಾಡ್ಕೊಳಕ್ಕೆ ಬರ್ತಾಯಿದ್ರು, ಈ ವ್ಯಕ್ತಿ ಎಲ್ಲನೂ ರಾಂಗ್ ಅಂತ ಪ್ರೂವ್ ಮಾಡೋಕ್ಕೆ, ಅಥವಾ ನಾನೇ ಸರಿ ಅನ್ನೋದಕ್ಕೆ, ನನ್ನನ್ನು ನಾನು ಹೈಲೈಟ್ ಮಾಡ್ಕೋಬೇಕು, ನಾನು ಈ ಬಿಗ್ ಬಾಸ್ ಬಂದು ನಾನು ಈ ಥರ ಮಾಡಿದೆ ಅಂತ ತೋರಿಸ್ಕೋಬೇಕು ಅಂತ ನೋಡ್ತಾ ಇದ್ದಾನೆ. ಬಟ್ ಅದು ಉಲ್ಟಾನೇ ಹೊಡೆಯೋದು ನೋಡ್ಕೊಳ್ಬೇಕಾರೆ. ಆ್ಯಂಡ್ ಇನ್ನೂ ಜಗದೀಶ್ ಅವ್ರಿಗೆ ಹೆಲ್ಪ್ ಮಾಡಿದ್ರೆ ದೊಡ್ಡ ನಮಸ್ಕಾರ ಗುರು. Because ಆ ವ್ಯಕ್ತಿಯ ಉದ್ದೇಶ ಸರಿಯಿಲ್ಲ. ನೀವು ಹೊರಗಡೆ ಬಂದಾಗ ಎಷ್ಟಾದ್ರು ಸಪೋರ್ಟ್ ಮಾಡ್ಕೊಳ್ಳಿ, ಬಟ್ ಆ ವ್ಯಕ್ತಿ ಬಿಗ್ ಬಾಸ್ ಮನೇಲಿ ಮಾಡ್ತಿರುವಂಥ ರೀತಿ, ಮಾತಾಡ್ತಿರುವಂಥ ರೀತಿ ಪ್ರತಿಯೊಂದು ಕೂಡ ರಾಂಗ್ ಇದೆ, ಒಳ್ಳೆತನ ಅಲ್ಲ ಅದು. ಓವರಾಲ್ ಆಗಿ ಈ ವ್ಯಕ್ತಿ ಬಿಟ್ಟು ಬೇರೆ ಸ್ಪರ್ಧಿಗಳೆಲ್ಲರೂ ಕೂಡ ಆ್ಯಕ್ಟಿವ್ ಆಗ್ತಿದ್ದಾರೆ, ಚೆನ್ನಾಗಿದ್ದಾರೆ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಅವರಲ್ಲಿ ಒಗ್ಗಟ್ಟು ಬಂದೇ ಬರುತ್ತೆ. ಆ್ಯಂಡ್ ಜೊತೆಗೆ ಸಖತ್ತಾಗಿ ಆಡ್ತಾರೆ ಅಂತ ಅನ್ಕೋತೀನಿ. ಅದರಲ್ಲೂ ಕೂಡ ನರಕದಲ್ಲಿರುವಂಥ ಸ್ಪರ್ಧಿಗಳು ತುಂಬ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿ ಆಟ ಆಡ್ತಾರೆ, ಸ್ಟ್ರಾಟಜಿಗಳು ಯೂಸ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಜಗದೀಶ್ಗೆ ಕರೆಕ್ಟಾಗಿ ಉತ್ತರ ಕೊಟ್ಟರು. ಒಂದು ಸಲ ಮಾನಸ ಅವರ ಮಾತಾಡಿರೋ ಎಪಿಸೋಡ್ ನೋಡ್ಕೊಬನ್ನಿ, ಕ್ಲಿಯರಾಗಿ ಗೊತ್ತಾಗುತ್ತೆ ಎಲ್ಲಿ ಯಾರು ಮೂರ್ಖರಾಗ್ತಿದ್ದಾರೆ, ಯಾವ ನನ್ನ ಮಗ ದಡ್ಡ ಆಗ್ತಾನೆ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಆ್ಯಂಡ್ ನರಕದಲ್ಲಿರೋರು ಅವ್ರು ಗೇಮ್ ಆಡ್ತಿದ್ದಾರೆ, ಸ್ವರ್ಗದಲ್ಲಿರೋರು ಪಾಪ ಈ ವ್ಯಕ್ತಿಯಿಂದ ನರಕ ಅನುಭವಿಸ್ತಿದ್ದಾರೆ. ಬಟ್ ಇದು ಎಲ್ಲಿವರೆಗೂ ಕ್ಯಾರಿ ಆಗುತ್ತೆ ಏನು ಕತೆ ಅಂತ ಕಾದು ನೋಡಬೇಕು. ಪಕ್ಕ ನೆಕ್ಸ್ಟು ನರಕಕ್ಕೆ ಈ ವ್ಯಕ್ತಿ ಹೋಗೋದ್ರಲ್ಲಿ ಡೌಟ್ ಇಲ್ಲ, ಅಥವಾ ಈ ವಾರನೇ ಬಿಗ್ ಬಾಸ್ ಮನೆಯಿಂದ ಹೋದರೂ ಕೂಡ ಅನುಮಾನ ಇಲ್ಲ, ಅಥವಾ ಡೌಟ್ ಪಡೋಂಗಿಲ್ಲ ನಾವು. <laughs> ಕಾದು ನೋಡೋಣ ಏನಾಗುತ್ತೆ ಅಂತ. ನಿಮ್ಗೆ ಅನಿಸುತ್ತೆ ಗೈಸ್? ನನಗಂತೂ ಜಗದೀಶ್ ಮಾಡಿದ್ದಂಥದ್ದು ಕಂಪ್ಲೀಟ್ಲಿ ರಾಂಗ್ ಅಷ್ಟೇ. <laughs> ಸಿಗೋಣ ಮತ್ತೆ. Thank you guys, love you guys, bye.